ಯಾರ ಒತ್ತಡಕ್ಕೂ ಮಣಿಯುವುದಿಲ್ಲ. ಜಗಳೂರಿನ ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ಗೇಟ್ವರೆಗೆ ರಸ್ತೆ ಅಗಲೀಕರಣ ಮಾಡಿಯೇ ಸಿದ್ಧ. ರಸ್ತೆಯ ಮಧ್ಯಭಾಗದಿಂದ ಇಪ್ಪತ್ತೊಂದು ಮೀಟರ್ವರೆಗೆ ರಸ್ತೆಯನ್ನು ಅಗಲೀಕರಣ ಮಾಡುವುದು ಶತಸಿದ್ಧ ಎಂದು ದಾವಣಗೆರೆ ಜಿಲ್ಲಾಧಿಕಾರಿ ಡಾಕ್ಟರ್ ಜಿ ಎಂ ಗಂಗಾಧರ ಸ್ವಾಮಿ ಅವರು ಸ್ಪಷ್ಟಪಡಿಸಿದ್ದಾರೆ. ಜಗಳೂರಿನ ಪ್ರವಾಸಿ ಮಂದಿರದಲ್ಲಿ ಸ್ಥಳೀಯ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪ ಅವರೊಂದಿಗೆ ಚರ್ಚಿಸಿದ ನಂತರ ಮಾತನಾಡಿದ ಜಿಲ್ಲಾಧಿಕಾರಿಯವರು, ರಸ್ತೆ ಕಿರಿದಾಗಿರುವುದರಿಂದ ಪದೇ ಪದೇ ಅಪಘಾತಗಳಾಗುತ್ತಿದ್ದು, ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿರುವುದು ಗಮನಕ್ಕೆ ಬಂದಿದ್ದು, ಅತಿ ಶೀಘ್ರದಲ್ಲಿಯೇ ರಸ್ತೆ ಅಗಲೀಕರಣಕ್ಕೆ ಚಾಲನೆ ನೀಡಲಾಗುವುದೆಂದು ಅವರು ಹೇಳಿದರು. ಅವರು ಏನು ಹೇಳಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಸಭೆಯನ್ನು ಮಾಡಿದ್ದೇವೆ. ಈಗಾಗಲೇ ಪ್ರಾಥಮಿಕ ಸಭೆಯನ್ನು ನಾವು ಬೆಂಗಳೂರು ನಾವು ದಾವಣಗೆರೆಯಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೆವು. ಅದರ ಸೂಚನೆಯಂತೆ ನಾವಿವತ್ತು ಶುಕ್ರವಾರ ಮತ್ತು ಶನಿವಾರ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಮಾರ್ಕಿಂಗ್ ಅನ್ನು ನಾವು ಮಾಡಿದ್ದೀವಿ, ರಸ್ತೆಯ ಮಾರ್ಕಿಂಗ್ ಅನ್ನು ಮಾಡಿದ್ದೀವಿ. ನಮ್ಮದು ನ್ಯಾಷನಲ್ ರೋಡ್ ಕಾಂಗ್ರೆಸ್ ಅಂತ ಹೇಳಿ ಇಡೀ ಭಾರತದ ರಸ್ತೆಯ ಗುಣಮಟ್ಟ, ರಸ್ತೆಯ ಅಗಲ ಇತ್ಯಾದಿ ಇತ್ಯಾದಿಯನ್ನು ನೋಡೋದಕ್ಕೆ ಒಂದು ಅಪೆಕ್ಸ್ ಬಾಡಿ ಅಂತ ಇರುತ್ತೆ. ಅದರ ಪ್ರಕಾರ ಯಾವುದೇ ರಾಜ್ಯ ಹೆದ್ದಾರಿ ರೆಕಾರ್ಡೆಡ್ ರೋಡ್ ಬೌಂಡ್ರಿಯಿಂದ, ಅಂದರೆ ರಸ್ತೆ ಬೌಂಡ್ರಿಯಿಂದ ಆರು ಮೀಟರ್ ಅಗಲ ಇರಬೇಕು, ರಸ್ತೆ ಮಧ್ಯಭಾಗದಿಂದ ಇಪ್ಪತ್ತೊಂದು ಮೀಟ್ರು ಇರಬೇಕು ಅಂತಕ್ಕಂಥದ್ದು ಕಡ್ಡಾಯ ಆಗಿದೆ. ಅದರಂತೆ ಮಾಸ್ಟರ್ ಪ್ಲಾನ್ ಅಂತ ಮಾಡ್ತೀವಿ, ಮಹಾಯೋಜನೆ ಅಂತ ಮಾಡ್ತಾರೆ ಪ್ರತಿ ಸ್ಥಳೀಯ ಪ್ರಾಧಿಕಾರಗಳಿಗೆ ಮಾಸ್ಟರ್ ಪ್ಲಾನ್ ಅಂತ ಮಾಡ್ತಾರೆ. ಆ ಮಾಸ್ಟರ್ ಪ್ಲಾನ್ ರಸ್ತೆಯ ಮಾಸ್ಟರ್ ಪ್ಲಾನ್ ಅಂತೆ ರಸ್ತೆಯನ್ನು ಕೂಡ ಇಷ್ಟೇ ಅಗಲ ಇರಬೇಕು, ಇಷ್ಟೇ ಇದಿರಬೇಕು, ಮತ್ತೆ ಕಟ್ಟಡಗಳನ್ನ ಯಾವ ರೀತಿ ಕಟ್ಟಬೇಕು, ಕಟ್ಟಡಗಳ ಎತ್ತರ ಎಷ್ಟಿರಬೇಕು ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಜಡ್ಡಾರ್ ಅಂತ ಕರೀತಾರೆ. ಅದ್ರೊಳಗಡೆ ಜಡ್ಡಾರ್ ಅಂದ್ರೆ ಈ ವಲಯಗಳು ಅಂತ ಕರೀತಾರೆ. ಒಂದು ನಗರ ಬೆಳವಣಿಗೆ ಆಗ್ಬೇಕು, ಒಂದು ಪಟ್ಟಣ ಬದಲಾವಣೆ ಆಗ್ಬೇಕು ಅಂತಂದ್ರೆ, ಬೆಳವಣಿಗೆ ಆಗ್ಬೇಕು ಅಂದ್ರೆ ಯಾವ್ಯಾವ್ದು ಎಲ್ಲೆಲ್ಲಿ ಇರಬೇಕು ಅಂತಕ್ಕಂಥದ್ದು ಅದ್ರೊಳಗೆ ಸೂಚಿಸ್ತಾರೆ. ಒಂದು ಮಹಾಯೋಜನೆ ಅದು. ಅಂದ್ರೆ ಗ್ರೀನ್ ಬೆಲ್ಟ್ ಎಲ್ಲಿ ಬರಬೇಕು, ಪಾರ್ಕ್ ಎಲ್ಲಿ ಬರಬೇಕು, ಶಾಲಾ ಕಾಲೇಜುಗಳ ವಲಯ ಎಲ್ಲಿ ಬರಬೇಕು, ಭೂ ಉಪಯೋಗದ ಬಗ್ಗೆ ಎಲ್ಲ ನಿರ್ಧಾರ ಆಗಿರುತ್ತೆ. ಅದರಂತೆ ಈ ಮಹಾಯೋಜನೆಯಲ್ಲಿ ಕೂಡ ಈ ರಸ್ತೆಯನ್ನ ಇಪ್ಪತ್ತೊಂದು ಮೀಟ್ರು ಮಧ್ಯಭಾಗದಿಂದ ಎರಡ್ ಸಾವಿರದ ಎಂಟರಲ್ಲೇ ನೋಟಿಫಿಕೇಶನ್ ಆಗಿದೆ. ಯಾವುದೇ ಮಹಾಯೋಜನೆಯನ್ನ ಮಾಡಬೇಕಾದ್ರೆ ಅದಕ್ಕೆ ಕಾನೂನಿನ ಮಾನ್ಯತೆ ಇರುತ್ತೆ. ಅದು ಮಾಡೋಕ್ಕಿಂತ ಮೊದಲು ಆಕ್ಷೇಪಣೆಗಳನ್ನು ಕರೆದು ನಾವು ಮಾಡಿರ್ತೇವೆ. ಹಾಗಾಗಿ ಈ ಆಕ್ಷೇಪಣೆಗಳನ್ನು ಕರೆದು ಮಾಡಾದ್ಮೇಲೆ ಅದು ನಮಗೆ ಫೈನಾಲಿಟಿ ರೀಚ್ ಆಗಿರುತ್ತೆ, ಅದು ಅಂತಿಮ ಅಂತ ರೀಚ್ ಆಗಿದೆ. ಇವತ್ತು ನಾವು ಈ ಸಭೆಯನ್ನು ಮಾಡಿದ್ದು ರಸ್ತೆ ವಿಸ್ತರಣೆ ಆಗಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದ್ದೇವೆ. ಅನೇಕ ಸಂಘಟನೆಗಳು ಇಲ್ಲಿ ಧರಣಿಯನ್ನು ಕೂಡ ಮಾಡಿದ್ದನ್ನು ನಾನು ಪತ್ರಿಕೆಗಳಲ್ಲಿ ಗಮನಿಸಿದ್ದೀನಿ. ಶಾಸಕರು, ಸನ್ಮಾನ್ಯ ಶಾಸಕರು ಕೂಡ ನನ್ನ ಗಮನಕ್ಕೆ ತಂದಿದ್ರು. ಇದಲ್ಲದೆ ನಾನು ಜಿಲ್ಲಾಧಿಕಾರಿಗಳಾಗಿ ಬಂದಾದ್ಮೇಲೆ ಒಂದು ಆಗಬಾರದಂತ ಒಂದು ಘಟನೆ ಆಯಿತು. ಅದು ಕಾನೂನು ಸುವ್ಯವಸ್ಥೆಗೂ ಕೂಡ ಧಕ್ಕೆ ಆಗ್ತಕ್ಕಂಥ ಮಟ್ಟಕ್ಕೆ ಹೋಗಿತ್ತು. ಅದು ನಮ್ಮ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಇದ್ದಿದ್ದರಿಂದ ಅದು ಅಲ್ಲಿಗೆ ನಿಂತು, ಅಂದರೆ ಎರಡು ಅಮಾಯಕ ಜೀವನ ಜೀವಗಳು ಸೊ ಅದು ಆಕ್ಸಿಡೆಂಟ್ ಇಂದ. ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು ರಸ್ತೆ ವಿಸ್ತೀ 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 ಏನೋ ವಿಸ್ತರಣೆಯನ್ನ ಮಾಡಲೇಬೇಕು, ಆಗಲೇಬೇಕು ಅಂತಕ್ಕಂತಹ ದೃಢ ನಿಶ್ಚಯದೊಂದಿಗೆ ಇವತ್ತು ಈ ಸಭೆಯನ್ನು ನಾವು ಮಾಡಿದ್ದೇವೆ. ಮತ್ತೆ ಇಲ್ಲಿ ಯಾವ್ಯಾವುದು ಏನೇನು ಶಿಫ್ಟ್ ಮಾಡಬೇಕು ಅನ್ನೋದು ಕೂಡ ಇವತ್ತು ಬೆಸ್ಕಾಮ್ ಇಂದ ಕರೆದಿದ್ದೇವೆ, ವಾಟರ್ ಸಪ್ಲೈಯಿಂದ ಶಿಫ್ಟ್ ಮಾಡಿದ್ದೇವೆ, ಟೆಲಿಫೋನ್ ಅವ್ರು ಕರೆದಿದ್ದೀವಿ. ಸುಮಾರು ಹದಿನೈದು ಇಪ್ಪತ್ತು ನಲವತ್ತೊಂದು ಕಂಬಗಳನ್ನು ನಾವು ಶಿಫ್ಟ್ ಮಾಡಬೇಕಾಗ್ತದೆ. ಎಷ್ಟಮ್ಮ?
Fifty to seventy.
Fifty to Seventy ಕಂಬಗಳನ್ನು ನಾವು ಮಾಡಬೇಕಾಗತ್ತೆ.
Seventy.
Power line, T T transformer ಕೂಡ ಏಳು ಟ್ರಾನ್ಸ್ಫಾರ್ಮರು ಮತ್ತು ಟೆಲಿಫೋನು ಮತ್ತು ವಾಟರ್ ಸಪ್ಲೈ.
T C set to seven, sir.
ಯಾಕೆಂದ್ರೆ ವಾಟರ್ ಸಪ್ಲೈ ಸಪ್ಲೈ ಕೂಡ ನಮ್ದು ಅಲ್ಲೇ ಹೋಗಿದೆ. ಆ ಮಾಹಿತಿಯನ್ನು ನಾವೆಲ್ಲ ಮಾಡಿ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಇದಲ್ಲದೆ ಇಲ್ಲಿ ಹಿರಿಯರು ಮತ್ತು ಅನುಭವಸ್ಥರು ಮತ್ತು ಶಾಸಕರು ಕೂಡ ಹಿರಿಯರು ಈ ಸಭೆಯಲ್ಲಿ ಅವರ ಅನುಭವದಲ್ಲಿದ್ದಾಗ ಹಿಂದೆ ಇಲ್ಲೆಲ್ಲ ರಸ್ತೆ ರಸ್ತೆ ಇತ್ತು. ಇದು ಇದ್ದಿದ್ದಕ್ಕಿಂತ ಮೊದಲು ಹುಣಸೆ ಮರಗಳಿದ್ವು, ಮರಗಳಿದ್ವು ಇತ್ಯಾದಿ ಇತ್ಯಾದಿ. ಈ ಕೆಲವರೆಲ್ಲ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ನಮ್ಮ ಮುಂದೆ ಬಂದಿದ್ದಾರೆ. ಕಟ್ಟಡಗಳೆಲ್ಲ ಕಟ್ಟಿರೋದು ಕೂಡ ಅನಧಿಕೃತವಾಗಿ ಕಟ್ಟ ಕಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇವತ್ತು ನಮಗೆ ಬಂದಿದೆ. ಅದನ್ನು ಒಂದೊಂದೇ ನಾವು ನೋಡಿ ವಿಚಾರ ಮಾಡಿ ನಾವು ಅತಿ ಶೀಘ್ರದಲ್ಲೇ ನಿಯಮಾನುಸಾರ ದೃಢ ನಿಶ್ಚಯದೊಂದಿಗೆ ರಸ್ತೆ ಅಗಲೀಕರಣವನ್ನು ನಾವು ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಮಾಡಿದ್ದೇವೆ. ಹಾಗಾಗಿ ಇವತ್ತಿನ ಈ ಸಭೆ.